ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ವಿಜಯೇಂದ್ರ ರಾಮನಾಥ ಭಟ್ಟರು ರಚಿಸಿದ ಸಕಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾರ್ಥನೆ ಅನ್ನೋ ಗ್ರಂಥವನ್ನ ಆಧಾರವಾಗಿಟ್ಕೊಂಡು ಒಂದು ಆಳವಾದ ಚರ್ಚೆ ನಡೆಸಲಿದ್ದೇವೆ. ಆ ವಿಷಯ ನಮ್ಮೆಲ್ಲರಿಗೂ ಗೊತ್ತಿರೋ ಗಾಯತ್ರಿ ಮಂತ್ರದ ಬಗ್ಗೆ. ಇಲ್ಲಿ ನಮ್ಮ ಮುಂದಿರೋ ಪ್ರಶ್ನೆ ಇಷ್ಟೇ: ಗಾಯತ್ರಿ ಮಂತ್ರ ಅನ್ನೋದು ನಮ್ಮ ದಿನನಿತ್ಯದ ಲೌಕಿಕ ಸಮಸ್ಯೆಗಳಿಗೆ, ಅಂದ್ರೆ ಆರೋಗ್ಯ, ಸಂಪತ್ತು, ಸಂಬಂಧಗಳಂತಹ ಸಮಸ್ಯೆಗಳಿಗೆ ನೇರವಾದ ಪರಿಹಾರವನ್ನ ನೀಡಬಲ್ಲ ಪ್ರಾರ್ಥನೆಯೇ, ಅಥವಾ ಅದರ ಮೂಲಭೂತ ಉದ್ದೇಶ ಕೇವಲ ಆಧ್ಯಾತ್ಮಿಕ ಜ್ಞಾನೋನ್ನತಿ, ಮೋಕ್ಷದ ಕಡೆಗಿನ ಪಯಣ ಮಾತ್ರವೇ? ಈ ಚರ್ಚೆಯಲ್ಲಿ ನಾನು ಗಾಯತ್ರಿ ಮಂತ್ರವು ನಮ್ಮ ಬುದ್ಧಿಯ ಪ್ರೇರಣೆಯ ಮೇಲೆ ನೇರವಾಗಿ ಕೆಲಸ ಮಾಡಿ ಒಂದು ಸಾರ್ವತ್ರಿಕ ಪರಿಹಾರವನ್ನ ನೀಡುತ್ತೆ ಅಂತ ವಾದಿಸುತ್ತೇನೆ.
ನನ್ನ ವಾದ ಸ್ವಲ್ಪ ಬೇರೆ ಇದೆ. ಗಾಯತ್ರಿ ಮಂತ್ರದ ಅಂತಿಮ ಗುರಿ ಆಧ್ಯಾತ್ಮಿಕ ಪ್ರಗತಿಯೇ ಹೊರತು ಲೌಕಿಕ ಲಾಭವಲ್ಲ. ಈ ಲೌಕಿಕ ಸಮಸ್ಯೆಗಳ ಪರಿಹಾರ ಅನ್ನೋದು ಆ ದೊಡ್ಡ ಆಧ್ಯಾತ್ಮಿಕ ಪಯಣದಲ್ಲಿ ಸಿಗುವ ಒಂದು ಸಹಜವಾದ, ಅಂದ್ರೆ ಒಂದು ಪರೋಕ್ಷವಾದ ಫಲವೇ ಹೊರತು ಅದೇ ಮುಖ್ಯ ಉದ್ದೇಶ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರಿ, ನನ್ನ ವಾದವನ್ನ ನಾನು ಸ್ವಲ್ಪ ವಿವರಿಸ್ತೀನಿ. ನೋಡಿ, ಗಾಯತ್ರಿ ಮಂತ್ರವನ್ನ ಕೇವಲ ಒಂದು ಆಧ್ಯಾತ್ಮಿಕ ಸಾಧನ ಅಂತ ಸೀಮಿತಗೊಳಿಸೋದು ಸರಿಯಲ್ಲ. ಅದು ನಮ್ಮೆಲ್ಲ ಲೌಕಿಕ ಸಮಸ್ಯೆಗಳಿಗೆ ಒಂದು ಪ್ರಬಲ ಮತ್ತು ನೇರವಾದ ಪರಿಹಾರೋಪಾಯ ಅಂತ ಈ ಗ್ರಂಥದಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಲಾಗಿದೆ. ಗ್ರಂಥದ 7ನೇ ಅಧ್ಯಾಯವನ್ನ ನಾವು ನೋಡಿದ್ರೆ, ನಮ್ಮ ಯಾವುದೇ ಸಮಸ್ಯೆ ಇರಲಿ, ಅದು ಅನಾರೋಗ್ಯ, ಬಡತನ ಅಥವಾ ಮನೆಯಲ್ಲಿ ಜಗಳ, ಅದರ ಮೂಲ ಕಾರಣ ಏನು ಅಂತ ವಿವರಿಸಿದ್ದಾರೆ. ಅದು ಪ್ರಾರಬ್ಧ ಕರ್ಮ. ಈ ಕರ್ಮಕ್ಕನುಗುಣವಾಗಿ ಭಗವಂತನು ನಮ್ಮ ಬುದ್ಧಿಗೆ ಪ್ರೇರಣೆಯನ್ನ ನೀಡ್ತಾನೆ. ಮಂತ್ರದಲ್ಲಿ ಬರುವ ಧಿಯೋ ಯೋನಃ ಪ್ರಚೋದಯಾತ್, ಅಂದ್ರೆ ಯಾರು ನಮ್ಮ ಬುದ್ಧಿಗಳನ್ನು ಪ್ರಚೋದಿಸುತ್ತಾರೋ ಅಂತ ನಾವು ಪ್ರಾರ್ಥನೆ ಮಾಡುವುದೇ ಈ ಪ್ರೇರಣೆಗಾಗಿ. ನಾವು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದಾಗ ಭಗವಂತನು ಸಂತುಷ್ಟನಾಗಿ ಕೇವಲ ನಮ್ಮ ಬುದ್ಧಿಯನ್ನಲ್ಲ, ಆ ಸಮಸ್ಯೆಗೆ ಸಂಬಂಧಪಟ್ಟ ಪ್ರತಿಯೊಬ್ಬರ ಬುದ್ಧಿಯನ್ನು ಸಕಾರಾತ್ಮಕವಾಗಿ ಪ್ರೇರೇಪಿಸುತ್ತಾನೆ. ಇದರಿಂದ ಹೊರಗಿನ ಸನ್ನಿವೇಶವೇ ಬದಲಾಗಿ ಸಮಸ್ಯೆ ಬಗೆಹರಿಯುತ್ತೆ. ಇದು ಕೇವಲ ಮನಸ್ಸಿಗೆ ಸಮಾಧಾನ ಕೊಡೋ ವಿಷಯವಲ್ಲ, ಇದು ಒಂದು ನೇರವಾದ ಕಾರ್ಯರೂಪಕ್ಕೆ ಬರುವ ಪರಿಹಾರ.
ನೀವು ಹೇಳ್ತಿರೋ ಅಂಶದಲ್ಲಿ ಸತ್ಯವಿದೆ. ಪ್ರಾರ್ಥನೆಯ ಶಕ್ತಿಯನ್ನಾಗಲಿ ಪ್ರೇರಣೆಯ ಪರಿಕಲ್ಪನೆಯನ್ನಾಗಲಿ ನಾನು ಪ್ರಶ್ನಿಸ್ತಾ ಇಲ್ಲ. ಆದರೆ ಈ ವ್ಯಾಖ್ಯಾನವು ಗಾಯತ್ರಿ ಮಂತ್ರದ ಆಳವಾದ ಆಧ್ಯಾತ್ಮಿಕ ಆಯಾಮವನ್ನ ಸ್ವಲ್ಪ ಸಂಕುಚಿತಗೊಳಿಸುತ್ತೆ ಅಂತ ನನಗನ್ಸುತ್ತೆ. ಇದೇ ಗ್ರಂಥದ ಉದ್ಘಾಟನೆ ಭಾಗವನ್ನ ಓದಿದ್ರೆ ಅಲ್ಲಿ ಸಂಧ್ಯಾವಂದನೆ ಮತ್ತು ಗಾಯತ್ರಿ ಜಪದ ಪ್ರಮುಖ ಉದ್ದೇಶ ಮೋಕ್ಷ ಸಾಧಿಸಿಕೊಳ್ಳುವುದು ಅಂತ ತುಂಬಾ ಸ್ಪಷ್ಟವಾಗಿ ಬರೆದಿದ್ದಾರೆ. ಸಮಸ್ಯೆಗಳ ಮೂಲ ಪ್ರಾರಬ್ಧ ಕರ್ಮ ಅನ್ನೋದು ನಿಜ. ಆದ್ರೆ ಮಂತ್ರವು ಆ ಕರ್ಮವನ್ನ ಅಳಿಸಿ ಹಾಕುತ್ತೆ ಅನ್ನೋದಕ್ಕಿಂತ ಅದನ್ನೆದುರಿಸಲು ಬೇಕಾದ ಜ್ಞಾನ, ಸ್ಥೈರ್ಯ ಮತ್ತು ಒಂದು ಸರಿಯಾದ ಮನೋಭಾವವನ್ನ ನೀಡುತ್ತೆ ಅನ್ನೋದೇ ಅದರ ನಿಜವಾದ ಶಕ್ತಿ.
ಗ್ರಂಥದಲ್ಲೇ ಒಂದು ಅತ್ಯುತ್ತಮ ಉದಾಹರಣೆ ಇದೆ. ಬಡತನದ ಸಮಸ್ಯೆಗೆ ಪರಿಹಾರವಾಗಿ ಭಗವಂತನು ಹೊಸ ಉದ್ಯೋಗವನ್ನ ಕರುಣಿಸಬಹುದು ಅಥವಾ ಬಂದದ್ದೆಲ್ಲಾ ಬರಲಿ ಗೋವಿಂದನ ದಯೆ ಇರಲಿ ಅಂತ ಬಡತನವನ್ನೇ ಸಂತೋಷದಿಂದ ಸ್ವೀಕರಿಸುವ ಮನೋಭಾವವನ್ನ ಕೊಡಬಹುದು ಅಂತ ಹೇಳಲಾಗಿದೆ. ಇದು ಏನನ್ನ ಸೂಚಿಸುತ್ತೆ ಹೇಳಿ? ಪರಿಹಾರ ಯಾವಾಗಲೂ ಹೊರಗಿಂದ ಬರೋದಿಲ್ಲ, ಅದು ನಮ್ಮ ಒಳಗಿನ ಆಂತರಿಕ ಪರಿವರ್ತನೆಯ ರೂಪದಲ್ಲೂ ಇರಬಹುದು ಅಲ್ವಾ?
ಅದೊಂದು ಕುತೂಹಲಕಾರಿ ವಿಷಯ. ಆದ್ರೆ ಪ್ರೇರಣೆಯ ಶಕ್ತಿಯನ್ನ ನಾವು ಅಷ್ಟು ಸೀಮಿತವಾಗಿ ನೋಡಬಾರದು. ನೀವು ಹೇಳಿದ ಹಾಗೆ ಮನೋಭಾವ ಬದಲಾಯಿಸೋದು ಕೂಡ ಒಂದು ಪರಿಹಾರವೇ. ಅದನ್ನ ನಾನು ಒಪ್ಕೋತೀನಿ. ಆದ್ರೆ ಗ್ರಂಥದ ಪ್ರಕಾರ ಪ್ರೇರಣೆಯ ವ್ಯಾಪ್ತಿ ಅದಕ್ಕಿಂತಲೂ ದೊಡ್ಡದು. ಅದು ಹೊರಗಿನ ಪ್ರಪಂಚದ ಘಟನೆಗಳನ್ನೇ ಬದಲಾಯಿಸುವಷ್ಟು ಶಕ್ತಿಶಾಲಿ. ಉದಾಹರಣೆಗೆ ಗ್ರಂಥದಲ್ಲಿ ಕೌಟುಂಬಿಕ ಕಲಹದ ಬಗ್ಗೆ ಹೇಳ್ತಾರೆ. ಇಬ್ಬರು ವ್ಯಕ್ತಿಗಳ ನಡುವೆ ದ್ವೇಷವಿದ್ದಾಗ ನಾವು ಗಾಯತ್ರಿ ಮಂತ್ರವನ್ನ ಜಪಿಸಿದ್ರೆ ಭಗವಂತನು ಇಬ್ಬರ ಬುದ್ಧಿಯನ್ನು ಪ್ರೇರೇಪಿಸಿ ಅವರ ನಡುವೆ ಶಾಂತಿಯನ್ನ ಸ್ಥಾಪಿಸ್ತಾನೆ. ಇಲ್ಲಿ ಆಗ್ತಿರೋದು ಕೇವಲ ನನ್ನ ಮನೋಭಾವದ ಬದಲಾವಣೆಯಲ್ಲ, ನನ್ನ ಪ್ರಾರ್ಥನೆಯಿಂದ ಇನ್ನೊಬ್ಬ ವ್ಯಕ್ತಿಯ ಕೋಪ ದ್ವೇಷ ಕಡಿಮೆಯಾಗಿ ಹೊರಗಿನ ಪರಿಸ್ಥಿತಿಯೇ ಬದಲಾಗ್ತಿದೆ. ಇದು ನೇರವಾದ ಪ್ರಭಾವ ಅಲ್ವೇ?
ಹೌದು, ನೀವು ಹೇಳಿದ ಹಾಗೆ ಇತರರ ಮನಸ್ಸಿನ ಮೇಲೆ ಪ್ರಭಾವ ಬೀರುವುದು ಒಂದು ಸಾಧ್ಯತೆ. ಆದ್ರೆ ಅದೇ ಗ್ರಂಥದಲ್ಲೇ ಕೊಟ್ಟಿರೋ ಇನ್ನೊಂದು ಉದಾಹರಣೆ ನನ್ನ ಗಮನ ಸೆಳೆಯಿತು. ಬಂಧುಗಳ ವಿಯೋಗದ ದುಃಖದ ಬಗ್ಗೆ ಮಾತಾಡುವಾಗ ಭಗವಂತನು ಪ್ರಾರ್ಥನೆಯ ಫಲವಾಗಿ ಮಾನಸಿಕ ಪರಿಪಕ್ವತೆಯನ್ನು ನೀಡ್ತಾನೆ ಅಂತಿದೆ ಅಲ್ವೇ? ಇಲ್ಲಿ ಗಮನಿಸಿ, ಭಗವಂತನು ಸತ್ತವರನ್ನ ವಾಪಸ್ ತಂದ್ಕೊಳ್ಳೋದಿಲ್ಲ. ಅಂದ್ರೆ ಹೊರಗಿನ ವಾಸ್ತವವನ್ನ ಬದಲಾಯಿಸ್ತಾ ಇಲ್ಲ, ಬದಲಿಗೆ ಆ ದುಃಖವನ್ನ ಸಹಿಸಿಕೊಳ್ಳುವ, ಜೀವನದ ಅನಿವಾರ್ಯತೆಯನ್ನ ಅರ್ಥ ಮಾಡಿಕೊಳ್ಳುವ ಆಂತರಿಕ ಶಕ್ತಿಯನ್ನ, ಜ್ಞಾನವನ್ನ ಕರುಣಿಸ್ತಾನೆ. ಹಾಗಾದ್ರೆ ಪ್ರೇರಣೆ ಅಂದ್ರೆ ಜಗತ್ತನ್ನು ನೋಡುವ ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸುವುದೇ ಅದರ ಮುಖ್ಯ ಉದ್ದೇಶವಲ್ಲವೇ? ಹೊರಗಿನ ಪ್ರಪಂಚವನ್ನ ಬದಲಾಯಿಸೋದು ಒಂದು ಅಪರೂಪದ ಸಾಧ್ಯತೆಯಷ್ಟೇ ಇರ್ಬೋದು.
ನೀವು ಹೇಳಿದ ಉದಾಹರಣೆ ನಿಜಕ್ಕೂ ಚಿಂತನೆಗೆ ಹಚ್ಚುವಂಥದ್ದು. ಆದರೆ ಮಾನಸಿಕ ಪರಿಪಕ್ವತೆ ಬರೋದು ಕೂಡ ಒಂದು ರೀತಿಯಲ್ಲಿ ನೇರವಾದ ಬದಲಾವಣೆಯೇ. ಅದು ನಮ್ಮ ಮೆದುಳಿನ ಯೋಚನಾ ಕ್ರಮದಲ್ಲಿ ಆಗುವ ಬದಲಾವಣೆ. ಆದರೆ ವಿಷಯ ಅದಕ್ಕಷ್ಟೇ ಸೀಮಿತವಲ್ಲ. ಕರ್ಮದ ಪಾತ್ರವನ್ನ ಇಲ್ಲಿ ನಾವು ಮರೆಯುವ ಹಾಗಿಲ್ಲ. ಗಾಯತ್ರಿ ಮಂತ್ರದ ಪ್ರಾರ್ಥನೆಯು ಪ್ರಾರಬ್ಧ ಕರ್ಮದ ಪ್ರಭಾವವನ್ನ ಉಪಶಮನಗೊಳಿಸುವ ಅಥವಾ ಕ್ಷೀಣಿಸುವಂತೆ ಮಾಡುವ ನೇರ ಶಕ್ತಿಯನ್ನ ಹೊಂದಿದೆ. ಭಕ್ತನ ಶ್ರದ್ಧಾಪೂರ್ವಕ ಪ್ರಾರ್ಥನೆಗೆ ಮೆಚ್ಚಿ ಭಗವಂತನು ಕರ್ಮದ ಫಲವನ್ನ ಬದಲಾಯಿಸಲು ಸಮರ್ಥನಾಗಿದ್ದಾನೆ. ಗ್ರಂಥದಲ್ಲಿ ಆರೋಗ್ಯ ಸಮಸ್ಯೆಯ ಬಗ್ಗೆ ಒಂದು ಒಳ್ಳೆಯ ಉದಾಹರಣೆ ಕೊಟ್ಟಿದ್ದಾರೆ. ಒಬ್ಬನಿಗೆ ಕಾಯಿಲೆ ಬಂದಾಗ ವೈದ್ಯರಿಗೆ ರೋಗದ ಮೂಲ ಸರಿಯಾಗಿ ತಿಳಿಯುವಂತೆ ಮತ್ತು ಅದಕ್ಕೆ ತಕ್ಕ ಔಷಧ ಹೊಳೆಯುವಂತೆ ಭಗವಂತನು ಪ್ರೇರಣೆ ನೀಡ್ತಾನೆ ಅಂತ ಹೇಳಲಾಗಿದೆ. ಇದು ಕರ್ಮದ ಫಲವಾದ ರೋಗದ ಬಾಹ್ಯ ಪರಿಣಾಮವನ್ನ ನೇರವಾಗಿ ಬದಲಾಯಿಸುವ ಕ್ರಿಯೆ ತಾನೆ?
ಒಂದು ನಿಮಿಷ,
ನೀವೇ ಹೇಳಿದ್ದು ನಿಜ. ವೈದ್ಯರಿಗೆ ಸರಿಯಾದ ಔಷಧ ಹೊಳೆಯುವಂತೆ ಮಾಡೋದು ನೇರವಾದ ಕ್ರಿಯೆಯಂತೆ ಕಾಣಿಸುತ್ತೆ. ಆದರೆ ಹಾಗಾದರೆ ಕರ್ಮದ ಫಲವನ್ನು ಅನುಭವಿಸಲೇಬೇಕು ಅನ್ನೋ ಮೂಲ ತತ್ವದ ಗತಿ ಏನು? ಅದನ್ನು ನಾವು ಮರಿಬಾರ್ದಲ್ವಾ? ಇದೇ ಗ್ರಂಥದಲ್ಲಿ ಭಗವದ್ಗೀತೆಯ ತಸ್ಮಾದಪರಿಹಾರ್ಯರ್ಥೇ ನತ್ವಂ ಶೋಚಿತುಮರ್ಹಸಿ ಎಂಬ ಶ್ಲೋಕವನ್ನ ಉಲ್ಲೇಖಿಸಿದ್ದಾರೆ. ಅಂದ್ರೆ ಅನಿವಾರ್ಯವಾದದಕ್ಕೆ ದುಃಖಿಸಬಾರದು ಅಂತ. ಇದು ಕರ್ಮದ ಫಲವನ್ನ ನಾವು ಒಪ್ಪಿಕೊಳ್ಳಲೇಬೇಕು ಅನ್ನೋದನ್ನ ಒತ್ತಿ ಹೇಳುತ್ತೆ. ಒಂದು ವೇಳೆ ಪ್ರಾರ್ಥನೆಯಿಂದ ಕರ್ಮದ ಫಲವನ್ನೇ ಸಂಪೂರ್ಣವಾಗಿ ಬದಲಾಯಿಸಬಹುದಾಗಿದ್ರೆ ಈ ಜ್ಞಾನದ, ಈ ಒಪ್ಪಿಕೊಳ್ಳುವಿಕೆ ಅಗತ್ಯವಾದರೂ ಏನಿತ್ತು? ಬಹುಶಃ ಮಂತ್ರವು ನಮಗೆ ಕರ್ಮವನ್ನ ಎದುರಿಸುವ ಧೈರ್ಯವನ್ನ ಕೊಡುತ್ತೆ ಹೊರತು ಅದರಿಂದ ಪಾರಾಗುವ ದಾರಿಯನ್ನಲ್ಲ.
ಅದನ್ನ ಪೂರ್ತಿಯಾಗಿ ಒಪ್ಪೋದು ಕಷ್ಟ. ಯಾಕೆಂದ್ರೆ ಕರ್ಮವನ್ನ ಬದಲಾಯಿಸೋದು ಮತ್ತು ಅದನ್ನ ಎದುರಿಸುವ ಶಕ್ತಿ ಕೊಡೋದು ಇವೆರಡೂ ಬೇರೆ ಬೇರೆಯಲ್ಲ, ಒಂದಕ್ಕೊಂದು ಪೂರಕವಾಗಿರ್ಬೋದು. ನನ್ನ ವಾದಕ್ಕೆ ಗ್ರಂಥದ ರಚನೆಯೇ ಒಂದು ದೊಡ್ಡ ಪುರಾವೆ. ಲೇಖಕರು ಒಂದು ಸಂಪೂರ್ಣ ಅಧ್ಯಾಯವನ್ನೇ, ಅಂದ್ರೆ 7ನೇ ಅಧ್ಯಾಯವನ್ನ ಲೌಕಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಮೀಸಲಿಟ್ಟಿದ್ದಾರೆ. ಕಾಮ, ಕ್ರೋಧ, ಆರೋಗ್ಯ ಸಮಸ್ಯೆ, ಆರ್ಥಿಕ ಮುಗ್ಗಟ್ಟು, ಅಪಘಾತದ ಭಯ, ಹೀಗೆ 10 ನಿರ್ದಿಷ್ಟ ಸಮಸ್ಯೆಗಳಿಗೆ ಗಾಯತ್ರಿ ಮಂತ್ರದಿಂದ ಹೇಗೆ ಪರಿಹಾರ ಸಿಗುತ್ತೆ ಅನ್ನೋದನ್ನ ಬಹಳ ವಿವರವಾಗಿ ಚರ್ಚಿಸಿದ್ದಾರೆ. ಲೌಕಿಕ ಪ್ರಯೋಜನಗಳು ಕೇವಲ ಒಂದು ದ್ವಿತೀಯಕ ಫಲವಾಗಿದ್ರೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟು ಅದಕ್ಕಾಗಿಯೇ ಒಂದು ಪ್ರತ್ಯೇಕ ಅಧ್ಯಾಯವನ್ನ ಬರೆಯುವ ಅವಶ್ಯಕತೆ ಇರಲಿಲ್ಲ. ಇದರಿಂದಲೇ ಗೊತ್ತಾಗುತ್ತೆ ಲೌಕಿಕ ಸಮಸ್ಯೆಗಳ ಪರಿಹಾರವೂ ಕೂಡ ಮಂತ್ರದ ಪ್ರಮುಖ ಉದ್ದೇಶಗಳಲ್ಲಿ ಒಂದು ಅಂತ.
ನಾನು ಅದನ್ನ ಬೇರೆ ದೃಷ್ಟಿಯಿಂದ ನೋಡ್ತೀನಿ. ಆ ಅಧ್ಯಾಯ ಇರೋದು ನಿಜ, ಅದರ ಪ್ರಾಮುಖ್ಯತೆಯನ್ನು ನಾನು ಅಲ್ಲಗಳೆಯೋದಿಲ್ಲ. ಆದರೆ ಅದರ ಉದ್ದೇಶ ಬೇರೆ ಇರ್ಬೋದು. ಗ್ರಂಥವು ಸಂಧ್ಯಾವಂದನೆಯನ್ನ ಒಂದು ಆಧ್ಯಾತ್ಮಿಕ ತಪಸ್ಸು ಮತ್ತು ಮೋಕ್ಷ ಸಾಧನೆಗೆ ದಾರಿ ಅಂತ ಪದೇ ಪದೇ ಹೇಳುತ್ತೆ. ಇದು ಅದರ ಮೂಲಭೂತ ಉದ್ದೇಶ. ನೀವು ಉಲ್ಲೇಖಿಸಿದ ಲೌಕಿಕ ಪ್ರಯೋಜನಗಳು ಆ ಉನ್ನತ ಆಧ್ಯಾತ್ಮಿಕ ಪಯಣದ ಸಹಜವಾದ ಉಪಫಲಗಳು. ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಒಬ್ಬ ವಿದ್ಯಾರ್ಥಿ ಉನ್ನತ ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯಕ್ಕೆ ಸೇರ್ತಾನೆ. ಅವನ ಮುಖ್ಯ ಗುರಿ ಜ್ಞಾನಾರ್ಜನೆ ಮತ್ತು ಪದವಿ. ಆದರೆ ಆ ಪಯಣದಲ್ಲಿ ಅವನಿಗೆ ಒಳ್ಳೆಯ ಸ್ನೇಹಿತರು ಸಿಗ್ತಾರೆ, ಅವನ ಸಂವಹನ ಕೌಶಲ್ಯ ಸುಧಾರಿಸುತ್ತೆ, ಅವನ ವ್ಯಕ್ತಿತ್ವ ವಿಕಸನಗೊಳ್ಳುತ್ತೆ. ಇವೆಲ್ಲವೂ ಶಿಕ್ಷಣದ ಉಪಫಲಗಳು, ಆದರೆ ಅವೇ ಮುಖ್ಯ ಗುರಿಯಲ್ಲ. ಹಾಗೆಯೇ ಲೌಕಿಕ ಫಲಗಳನ್ನೇ ಮುಖ್ಯ ಗುರಿಯಾಗಿಟ್ಕೊಂಡು ಜಪ ಮಾಡೋದು ಮಂತ್ರದ ನಿಜವಾದ ಉದ್ದೇಶವಾದ ಆತ್ಮೋನ್ನತಿಯನ್ನ ಕಡೆಗಣಿಸಿದಂತೆ ಆಗೋದಿಲ್ವಾ?
ನಿಮ್ಮ ಹೋಲಿಕೆ ಚೆನ್ನಾಗಿದೆ. ಆದರೆ ಗೃಹಸ್ಥಾಶ್ರಮದಲ್ಲಿರುವವರಿಗೆ ಲೌಕಿಕ ಸಮಸ್ಯೆಗಳೇ ದೊಡ್ಡ ಅಡಚಣೆ. ಮನೆಯಲ್ಲಿ ನೆಮ್ಮದಿ ಇಲ್ದಿದ್ರೆ, ಸಾಲದ ಚಿಂತೆ ಕಾಡ್ತಿದ್ರೆ, ಆರೋಗ್ಯ ಸರಿ ಇಲ್ದಿದ್ರೆ ಆಧ್ಯಾತ್ಮಿಕ ಸಾಧನೆ ಮಾಡೋಕೆ ಸಾಧ್ಯವೇ?
ಹಾಗಾಗಿ ಈ ಗ್ರಂಥವು ಗೃಹಸ್ಥರಿಗೆ ಒಂದು ಮಾರ್ಗವನ್ನು ತೋರಿಸ್ತಾ ಇರಬಹುದು. ಮೊದಲು ಗಾಯತ್ರಿ ಮಂತ್ರದ ಮೂಲಕ ನಿಮ್ಮ ಲೌಕಿಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ, ಅದರಿಂದ ಬಂದ ಸ್ಥೈರ್ಯ ಮತ್ತು ನೆಮ್ಮದಿಯಿಂದ ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿಯಿರಿ ಅಂತ. ಹಾಗಿದ್ದಾಗ ಲೌಕಿಕ ಪರಿಹಾರವು ಆಧ್ಯಾತ್ಮಿಕ ಪ್ರಗತಿಗೆ ಮೊದಲ ಮೆಟ್ಟಿಲಾಗುತ್ತೆ. ಅದು ದ್ವಿತೀಯಕ ಹೇಗಾಗುತ್ತೆ? ಅದು ಕೂಡ ಪ್ರಾಥಮಿಕವೇ ಅಲ್ಲವೇ?
ನೀವು ಹೇಳೋದನ್ನ ಒಪ್ತೇನೆ. ಲೌಕಿಕ ಸ್ಥಿರತೆ ಆಧ್ಯಾತ್ಮಿಕ ಸಾಧನೆಗೆ ಬಹಳ ಅವಶ್ಯಕ. ಆದರೆ ಮೊದಲ ಮೆಟ್ಟಿಲು ಮತ್ತು ಅಂತಿಮ ಗುರಿ ಬೇರೆ ಬೇರೆ. ಲೌಕಿಕ ಸಮಸ್ಯೆಗಳಿಗಾಗಿ ಪ್ರಾರ್ಥಿಸೋದ್ರಲ್ಲಿ ತಪ್ಪಿಲ್ಲ. ಆದರೆ ಆ ಅಧ್ಯಾಯದ ಉದ್ದೇಶ ಕೇವಲ ಸಮಸ್ಯೆಗಳಲ್ಲಿ ಮುಳುಗಿರುವ ಸಾಮಾನ್ಯ ಜನರನ್ನ ಆಧ್ಯಾತ್ಮಿಕತೆಯತ್ತ ಸೆಳೆಯುವುದಾಗಿರ್ಬೋದು. ನಿಮ್ಮ ಈ ಸಮಸ್ಯೆಗೆ ಪರಿಹಾರ ಬೇಕೇ? ಬನ್ನಿ, ಗಾಯತ್ರಿ ಮಂತ್ರ ಜಪಿಸಿ ಅಂತ ಆಕರ್ಷಿಸಿ, ಒಮ್ಮೆ ಅವರು ಜಪ ಮಾಡೋಕೆ ಶುರು ಮಾಡಿದ್ಮೇಲೆ ಅವರಿಗೆ ಅದರ ನಿಜವಾದ ಆಳವಾದ ಆಧ್ಯಾತ್ಮಿಕ ಶಕ್ತಿಯ ಅರಿವಾಗುತ್ತೆ. ಆಗ ಅವರ ಗಮನ ಲೌಕಿಕತೆಯಿಂದ ಆಧ್ಯಾತ್ಮಿಕತೆಯ ಕಡೆಗೆ ಹೊರಳುತ್ತೆ. ಅಂದ್ರೆ ಲೌಕಿಕ ಫಲಗಳನ್ನ ಒಂದು ಪ್ರೋತ್ಸಾಹಕ ಅಥವಾ ಪ್ರವೇಶಿಕೆಯಾಗಿ ಬಳಸಲಾಗಿದೆಯೇ ಹೊರತು ಅದನ್ನೇ ಅಂತಿಮ ಫಲವೆಂದು ಬಿಂಬಿಸಿಲ್ಲ. ಗ್ರಂಥದ ಒಟ್ಟಾರೆ ಆಶಯ ಮೋಕ್ಷ ಸಾಧನೆಯೇ ಆಗಿದೆ.
ಹಾಗಾದ್ರೆ ನನ್ನ ವಾದದ ಸಾರಾಂಶ ಏನಂದ್ರೆ, ಈ ಗ್ರಂಥದ ಆಳವಾದ ವಿಶ್ಲೇಷಣೆಯ ಪ್ರಕಾರ ಗಾಯತ್ರಿ ಮಂತ್ರವು ಕೇವಲ ಒಂದು ಪಠನವಲ್ಲ, ಅದು ಭಗವಂತನಿಗೆ ಸಲ್ಲಿಸುವ ಒಂದು ಶಕ್ತಿಶಾಲಿ ಪ್ರಾರ್ಥನೆ. ಈ ಪ್ರಾರ್ಥನೆಯು ನಮ್ಮ ಮತ್ತು ಇತರರ ಬುದ್ಧಿಯ ಪ್ರೇರಣೆಯನ್ನು ಬದಲಾಯಿಸುವ ಮೂಲಕ ಪ್ರಾರಬ್ಧ ಕರ್ಮದಿಂದ ಉಂಟಾಗುವ ಎಲ್ಲಾ ರೀತಿಯ ಲೌಕಿಕ ಸಮಸ್ಯೆಗಳಿಗೆ ನೇರವಾದ, ಕಾರ್ಯಸಾಧ್ಯವಾದ ಮತ್ತು ಸ್ಪಷ್ಟವಾದ ಪರಿಹಾರವನ್ನು ಒದಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಹೊರಗಿನ ಸನ್ನಿವೇಶಗಳನ್ನು ಬದಲಾಯಿಸುವ ಶಕ್ತಿ ಅದಕ್ಕಿದೆ ಅನ್ನೋದೇ ಈ ಗ್ರಂಥದ ಪ್ರಮುಖ ಸಂದೇಶಗಳಲ್ಲೇ ಒಂದು.
ನನ್ನ ಪ್ರಕಾರ ಗಾಯತ್ರಿ ಮಂತ್ರದ ಮೂಲಭೂತ ಮತ್ತು ಅಂತಿಮ ಉದ್ದೇಶ ಆತ್ಮೋನ್ನತಿ ಮತ್ತು ಮೋಕ್ಷಪ್ರಾಪ್ತಿ. ಲೌಕಿಕ ಸಮಸ್ಯೆಗಳಿಗೆ ಸಿಗುವ ಪರಿಹಾರ ಎನ್ನುವುದು ಹೊರಗಿನ ಸನ್ನಿವೇಶಗಳು ಬದಲಾಗುವುದಕ್ಕಿಂತ ಹೆಚ್ಚಾಗಿ ಆಂತರಿಕ ಜ್ಞಾನ, ಸ್ಥೈರ್ಯ ಮತ್ತು ಸಮಸ್ಯೆಗಳನ್ನು ಎದುರಿಸುವ ನಮ್ಮ ದೃಷ್ಟಿಕೋನದಲ್ಲಿ ಆಗುವ ಒಂದು ಮಹತ್ತರವಾದ ಪರಿವರ್ತನೆಯಾಗಿದೆ. ಇದು ಸಾಧಕನ ಆಂತರಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ನೀಡುತ್ತೆ. ಲೌಕಿಕ ಲಾಭಗಳು ಆ ಬೆಳವಣಿಗೆಯ ಹಾದಿಯಲ್ಲಿ ಸಿಗುವ ಹೂವುಗಳಿದ್ದಂತೆ. ಆದರೆ ಗುರಿ ಮಾತ್ರ ಶಿಖರವನ್ನ ತಲುಪುವುದು.
ಖಂಡಿತ. ಗಾಯತ್ರಿ ಮಂತ್ರವು ಒಂದು ಪ್ರಬಲವಾದ ಆಧ್ಯಾತ್ಮಿಕ ಸಾಧನ ಮತ್ತು ಪ್ರಾರ್ಥನೆಯು ಅತ್ಯಂತ ಪರಿಣಾಮಕಾರಿ ಅನ್ನೋದ್ರಲ್ಲಿ ನಮ್ಮಿಬ್ಬರಿಗೂ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಆದರೆ ಆ ಪರಿಣಾಮವು ನೇರವಾಗಿ ಲೌಕಿಕ ಸನ್ನಿವೇಶಗಳನ್ನು ಬದಲಾಯಿಸುತ್ತದೆಯಾ ಅಥವಾ ಸಾಧಕನ ಆಂತರಿಕ ಸ್ಥಿತಿಯನ್ನು ಪರಿವರ್ತಿಸುತ್ತದೆಯಾ ಅಥವಾ ಎರಡನ್ನೂ ಮಾಡುತ್ತದೆಯೇ ಎಂಬ ವಿಷಯದಲ್ಲಿ ಚಿಂತನೆಗೆ ಸಾಕಷ್ಟು ಅವಕಾಶವಿದೆ.
ಹೌದು, ಮತ್ತು ಈ ಗ್ರಂಥದ ವಿಶೇಷತೆಯೇ ಅದು. ಇದು ಗಾಯತ್ರಿ ಮಂತ್ರವನ್ನ ಕೇವಲ ಒಂದು ಯಾಂತ್ರಿಕ ಪಠಣವಾಗಿ ನೋಡದೆ ಅದನ್ನ ಪ್ರಾರ್ಥನೆ, ಉಪಾಸನೆ ಮತ್ತು ಸಂಪೂರ್ಣ ಸಮರ್ಪಣೆಯಾಗಿ ಹೇಗೆ ಅನುಸಂಧಾನ ಮಾಡಬಹುದು ಅನ್ನೋದರ ಕುರಿತು ಆಳವಾದ ಒಳನೋಟಗಳನ್ನ ನೀಡುತ್ತೆ.
ಅದರ ಪರಿಣಾಮದ ಸ್ವರೂಪ ಏನೇ ಇರಲಿ, ಅದರ ಅನುಷ್ಠಾನದಿಂದ ಒಳಿತಾಗುತ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ. ಈ ಗ್ರಂಥದ ವಿಭಿನ್ನ ಆಯಾಮಗಳನ್ನು ಅನ್ವೇಷಿಸಲು ಓದುಗರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳಿವೆ.